ನಾನು ಮೊದಲ ಬಾರಿಗೆ ಕ್ಷೇತ್ರಕ್ಕೆ ಬಂದೆ ಅಂತ ಹೇಳಿ ಮೆರವಣಿಗೆ ಆಗಿದೆ. ನನಗೆ ಇವತ್ತು ಬೆಳಿಗ್ಗೆ 6 ಗಂಟೆಗೆ ಫೋನ್ ಬಂತು, ನಮ್ಮ ಪುರಸಭೆ ಸದಸ್ಯ ರವಿ ಠಕ್ಕಣ್ಣವರವರನ್ನ ಕರ್ಕೊಂಡು ಬಂದು ಸ್ಟೇಷನ್ ಅಲ್ಲಿ ಕೂರಿಸಿದ್ದಾರೆ ಅಂತ. ನಾನು 8 ಗಂಟೆಗೆ ಫೋನ್ ಮಾಡಿದೆ PSI ಅವರಿಗೆ, ಯಾಕೆ ಕರ್ಕೊಂಡು ಬಂದಿದ್ದೀರಿ ಅಂತ. ಇಲ್ಲ, ನಿನ್ನೆ ದಿನ ಮೆರವಣಿಗೆ ಬರುವಾಗ ಒಬ್ಬರ ಬಗ್ಗೆ ಅವಾಚ್ಯವಾಗಿ ಬೈದಿದ್ದಾರೆ ಅಂತ ಸುದ್ದಿ ಬಂತು, ಅದಕ್ಕೆ ಕರ್ಕೊಂಡು ಬಂದಿದ್ದೀವಿ ಅಂತ. FIR ಆಗಿದ್ಯಾ ಅಂತ ಕೇಳಿದೆ. FIR ಯಾವುದು ಮಾಡಿಲ್ಲ, ಪೆಟಿಷನ್ ಇದೆ ಅಂತ ಹೇಳಿದ್ರು. ಹಾಗಿದ್ರೆ ಬೆಳಿಗ್ಗೆ 6 ಗಂಟೆಗೆ ಹಾಸಿಗೆಯಿಂದ ಎಬ್ಬಿಸ್ಕೊಂಡು ಕರ್ಕೊಂಡು ಬಂದಿದ್ದೀರಿ, ಅವ್ರನ್ನ ಮನೆಗೆ ಬಿಡಿ, ಹೋಗಿ ಸ್ನಾನ ಮಾಡಿ ಬರ್ತಾರೆ ಅಂತ ಹೇಳಿ ಹೇಳಿದ್ದೀನಿ. 8 ಗಂಟೆಗೆ ಸಬ್ ಇನ್ಸ್ಪೆಕ್ಟರ್ ಹಾರುಗೇರಿಗೆ ಹೇಳಿದ್ರೆ 10:30ವರೆಗೂ ಡಿಟೆನ್ಷನ್ ಅಲ್ಲಿ ಇಟ್ಟಿದ್ದಾರೆ. ಅಂದ್ರೆ 6 ಗಂಟೆಗೆ ಕರ್ಕೊಂಡು ಬಂದು 10:30ವರೆಗೂ ಎನ್ಕ್ವೈರಿಗೆ ಅಂತ ಹೇಳಿತಂದ್ರೆ ಇವರಿಗೆ ಅಧಿಕಾರ ಕೊಟ್ಟಿದ್ದು ಯಾರು ಅವರನ್ನ ಡಿಟೆನ್ಷನ್ ಮಾಡಿ ಇಟ್ಕೊಳ್ಳಿಕ್ಕೆ? ನಮ್ಮ ಅವರ ಸ್ನೇಹಿತ ಒಬ್ಬ ಬಂದು ಬಿಡಿ ಸರ್ ಸ್ನಾನ ಮಾಡಿ ಬರ್ತೀವಿ ಅಂದ್ರೂ ಕೂಡ ಸ್ಟೇಷನ್ ಅಲ್ಲಿ ಬಿಟ್ಟಿಲ್ಲ. ಆಮೇಲೆ ಆ ಮನೆಯವರಿಗೆ ಕರೆದು PSIನೇ ಹೇಳಿದಾನೆ, ಇವ್ರನ್ನ ಲಕ್ಷ್ಮಣ್ ಸವದಿ ಅವ್ರ ಹತ್ರ ಕರ್ಕೊಂಡೋಗಿ ಕ್ಷಮೆ ಕೇಳಿಸಿ ಅಂತ. ಅಂದ್ರೆ ಈ ಸ್ಟೇಷನ್ ಲಕ್ಷ್ಮಣ್ ಸವದಿ ಅವರ ಏಜೆಂಟ ಇಲ್ಲಿರುವಂತ ಸಬ್ ಇನ್ಸ್ಪೆಕ್ಟರ್ ಪೊಲಿಟಿಷಿಯನ್ ಅನ್ನ ಗುಲಾಮರಾಗಿ ಇವರು ಕೆಲಸ ಮಾಡ್ತಾ ಇದ್ದಾರ. ನಾನು ಸ್ಟೇಷನ್ಗೆ ಬರ್ತೀನಿ ಅಂತ ಹೇಳ್ದೆ, ಈಗ ಅವರನ್ನ ಬಿಟ್ಟು ಕಳಿಸಿದ್ದಾರೆ. ನಾನು DG Karnataka, SP Belagavi ಇವರಿಗೆ ಒತ್ತಾಯವನ್ನ ಮಾಡ್ತಾನೆ, ಯಾವ ಆಧಾರದ ಮೇಲೆ ರವಿ ಠಕ್ಕಣ್ಣವರವರನ್ನ ಒಬ್ಬ ಕಾನ್ಸ್ಟೇಬಲ್ ಹೋಗಿ ಆತನನ್ನ ಕರ್ಕೊಂಡು ಬಂದು ಸ್ಟೇಷನ್ನಿನ ಒಳಗಡೆ ಕೂರಿಸಿದ. ಪಿಟಿಷನ್ ಎನ್ಕ್ವೈರಿಗೆ ಹೊರಗಡೆ ಬಿಡ್ಲಾರ್ದಂಗೆ ಇವರಿಗೆ ಕೂರಿಸ್ಲಿಕ್ಕೆ ಅಧಿಕಾರ ಕೊಟ್ಟವ್ರು ಯಾರು? ಎರಡನೇದು, ಒಬ್ಬ ಸಬ್ ಇನ್ಸ್ಪೆಕ್ಟರ್, ಈತ ಅಭಿಮಾನ್ ಬಾರ್ ಅಂಡ್ ರೆಸ್ಟೋರೆಂಟಿನ ಪಾರ್ಟ್ನರ್ ಈತ. ಇದರಲ್ಲಿ ಎಲ್ಲವನ್ನ ಟಾರ್ಗೆಟ್ ಕೊಟ್ಟು ಜಾಸ್ತಿ ಸರಾಯಿಯನ್ನ ಮಾರಾಟ ಮಾಡಿಸ್ತಾ ಇರುವಂತವ್ರು. ಇಂತಹ ಸಬ್ ಇನ್ಸ್ಪೆಕ್ಟರು ಇದನ್ನ ಎನ್ಕ್ವೈರಿ ಮಾಡಬೇಕು. ಅಮಾಯಕರ ಮೇಲೆ ಈ ತರ ತೊಂದರೆ ಕೊಡೋದನ್ನ ಈ ಸ್ಟೇಷನ್ ನಿಲ್ಲಿಸಬೇಕು, ಅದಕ್ಕೆ ಕ್ರಮ ವಹಿಸಬೇಕು ಅಂತ ಹೇಳಿ SP ಬೆಳಗಾವಿಗೆ, DG and IG ಕರ್ನಾಟಕಕ್ಕೆ ನಾನು ಒತ್ತಾಯ ಮಾಡ್ತೇನೆ.